ಸಮಸ್ತ ರೈತರಿಗೆ ನಮಸ್ಕಾರ. ವಿಷಯ ಏನಪ್ಪಾ ಅಂತಂದ್ರೆ, ಇಂದು ರೈತರಿಗೂ ಹಾಗೂ ಕಂಪನಿಯವರಿಗೂ ಮತ್ತು ಕೃಷಿ ಇಲಾಖೆ, ತಾಲೂಕಾಡಳಿತಾಧಿಕಾರಿಗಳು ಹಾಗೂ ತುಮಕೂರಿನ ಜಾಯಿಂಟ್ ಡೈರೆಕ್ಟರ್ ಆದಂತ ಎಲ್ಲರೂ ಇಂದು ಒಂದು ಸಭೆ ನಡೆಸಿದ್ರು ಸಿರಾ ತಾಲೂಕು ಮಿನಿ ವಿಧಾನಸೌಧದಲ್ಲಿ. ಇವರೆಲ್ಲರ ಸಮ್ಮುಖದಲ್ಲಿ ರೈತರಿಗೆ ಎಂ ಒ ಯು ಮಾಡಿಕೊಡ್ಬೇಕು ಅಂತ ಹೇಳಿ ಜಾಯಿಂಟ್ ಡೈರೆಕ್ಟರು ಹೇಳಿದ್ದಾರೆ. ಅದೇ ರೀತಿ ಕೃಷಿ ಇಲಾಖೆಯವರು ಕೂಡ ಹೇಳಿದ್ದಾರೆ. ಆ ಈ ರೈತರು ಅಷ್ಟೇ, ನೀವು ಗಾಬರಿ ಪಡಬೇಡಿ, ಏನು ಆಗೋದಿಲ್ಲ. ಆದಷ್ಟು ನೀವು ಯಾವುದೇ ಗೊಂದಲದ ಊಹಾಪೋಹಗಳ ಮಾತಿಗೆ ಯಾವುದೇ ಗಿಡಗಳನ್ನ ಕಿತ್ತಾಕಕ್ ಹೋಗ್ಬೇಡಿ. ನೀವು ಹಂಗೇನಾದ್ರೂ ನಿಮ್ಗೆ ಆ ಸಮಸ್ಯೆ ಇದ್ರೆ ನೀವು ಕೃಷಿ ಇಲಾಖೆನ ಕಾಂಟ್ಯಾಕ್ಟ್ ಮಾಡಿ, ಕೃಷಿ ಇಲಾಖೆ ಅಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಮಸ್ಯೆನ ಹೇಳಿ. ಅವರಾದ್ರೂ ಕಂಪ್ನಿಯವ್ರನ್ನ ಕರೆಸಿ ನಿಮ್ಮ ಸಮಸ್ಯೆನ ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆ ಎಲ್ಲ ರೈತರು ಅಷ್ಟೇನೆ, ಯಾರು ಏನು ಆತಂಕ ಪಡೋ ಅಂತದೇನಿಲ್ಲ. ಎಲ್ಲರೂ ಎಷ್ಟೇ ಬೆಳೆದ್ರು ತಗೊಳ್ಬೇಕು, ಇಲ್ಲ ಅಂದ್ರೆ ನಿಮ್ ಕಂಪ್ನಿಗಳನ್ನೇ ಸೀಜ್ ಮಾಡ್ತೀವಿ ಅಂತ ಜಾಯಿಂಟ್ ಡೈರೆಕ್ಟರ್ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಅದೇ ರೀತಿ ನಡ್ಕೊಂತೀವಿ ಅಂತನೂ ಅವ್ರು ಹೇಳಿಕೆ ಕೊಟ್ಟಿರುತ್ತಾರೆ. ದಯವಿಟ್ಟು ಯಾವುದೇ ರೈತರು ಆತಂಕ ಪಡ್ದಲೇನೆ ನಿಮ್ಮ ಕೆಲಸಗಳನ್ನ, ನಿಮ್ಮ ಏನ್ ಕ್ರಾಸ್ ಮಾಡ್ತಾ ಇದ್ದೀರೋ ಅದನ್ನ ಮುಂದುವರಿಸಿ, ನೀವು ಬೆಳೆ ಬೆಳೆಯೋದ್ರ ಕಡೆ ಗಮನ ಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.